ನಮಸ್ಕಾರ, ನಾನು ನಿಮ್ಮ Vijaykumar Nathe. ನಮಸ್ಕಾರಗಳು. ನೋಡಿ ವೀಕ್ಷಕರೇ, ದುಬಲಗುಂಡಿ ಗ್ರಾಮದ ಉದ್ಯೋಗ ಖಾತ್ರಿ 15ನೇ ಹಣಕಾಸು ಯೋಜನೆ ಮತ್ತು ನಿಧಿ ಎರಡರ ಬಗ್ಗೆ ನಾನು ಮಾರ್ಚ್ 14ನೇ ತಾರೀಕಿನಂದು ದೂರು ನೀಡಿದ್ದೇನೆ. ವೀಕ್ಷಕರೇ, ತಾವೆಲ್ಲರೂ ನೋಡ್ತಾ ಇದ್ರಿ ದಿನನಿತ್ಯ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ. ಬಂಧುಗಳೇ, ನೀವು ಒಂದು ತಿಂಗಳು ಗತಿಸಿದರೂ ಇನ್ನೂ ದುಬಲಗುಂಡಿ ಗ್ರಾಮದಲ್ಲಿ ತನಿಖೆ ಮಾಡ್ತಾ ಇಲ್ಲ ಅಧಿಕಾರಿಗಳು. ಭ್ರಷ್ಟಾಚಾರ ತಾಂಡವಾಡುತ್ತಾ ಇದೆ. ನಾನು ಲಿಖಿತವಾಗಿ 5,000 ಪುಟಗಳ ದೂರನ್ನು ಕೊಟ್ಟಿದ್ದೇನೆ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆಲ್ರೆಡಿ ಜಿಲ್ಲಾ ಪಂಚಾಯತ್ರವರು ತನಿಖೆಗೆ ಆದೇಶ ಮಾಡಿದ್ದಾರೆ. ತನಿಖೆಗೆ ದಿನಾಂಕ 21/4, ಸಾರಿ, 21/3/2025ರಂದು ಆದೇಶ ಮಾಡಿದ್ದಾರೆ. ಇವತ್ತ 22 ಇದೆ, 22/4/2025. ಇಲ್ಲಿವರೆಗೆ ತನಿಖೆಗೆ ನನ್ನನ್ನು ತಾಲೂಕಾ ಮೂರು ತ್ರಿಮ್ಯಾನ್ ಕಮಿಟಿಗಳು, ಯಾರು ವಾಟರ್ ಸಪ್ಲೈ AW ಇದ್ದಾರ, ಯಾರು ರಾಘವರು ಮತ್ತು ರಾಹುಲ್ ಅಂತ ಮತ್ತು ಮಹಾದೇವ್ ಸರ್ ಅಂತೇಳಿ, ಇವರು ಮೂರು ಜನ ಕೂತ್ಕೊಂಡು ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿವರೆಗೆ ಇನ್ನೂ ಫೈಲೇ ಹುಡುಕ್ತಾ ಇದ್ದಾರಂತೆ. ಬಂಧುಗಳೇ, ಸ್ವಲ್ಪ ನೀವು ಅಧಿಕಾರಿಗಳೇ ಸ್ವಲ್ಪ ಈ ಕಡೆ ಗಮನ ಕೊಡಿ. ನಾನೊಬ್ಬ ಅಡ್ವೊಕೇಟ್ ಆಗಿ ನಿಮ್ಗೆ ಕೇಳ್ತಾ ಇದ್ದೀನಿ ಬಂಧುಗಳೇ, ಅಧಿಕಾರಿಗಳೇ, ನೀವು ನಿಮ್ಮ ಮೇಲಧಿಕಾರಿಗಳ ಮಾತು ಕೇಳಿ. ನಿಮ್ಮ ಕುರ್ಚಿಯಗೋಸ್ಕರ ದುಬಲಗುಂಡಿ ಗ್ರಾಮದಲ್ಲಿ 4 ಕೋಟಿ ಅವ್ಯವಹಾರ ಆಗಿದೆ. ಕೆಲಸ ಮಾಡದೆ ಎತ್ತುವಳಿ ಮಾಡಿದ್ದಾರೆ. ಅವ್ರಿಗೆ ಕೃಷಿ ಹೊಂಡ ಮಾಡ್ಲಕ್ಕೆ ನೀವೇ ಕುಮ್ಮಕ್ಕು ಕೊಡ್ತಾ ಇದ್ರಿ. ಅವರು ದಿನನಿತ್ಯ ನಿಮಗೆ ರಾಜ್ಯ ಅತಿಥಿ ಕೊಡ್ತಾ ಇದ್ದಾರೆ. ಯಾರು? ಆ ಗುತ್ತೇದಾರ, ಆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಾ ದೂರು ಕೊಟ್ಟಿದ್ದೀನಿ, ಇಲ್ಲಿವರೆಗೆ ನೀವು ನನಗೊಂದು ಲೆಟರ್ ಕೊಡ್ತಕ್ಕಂಥ, ಬರ್ರಿ ಸ್ಪಾಟಿಗೆ ಹೋಗ್ರಿ ಅಂತ ಹೇಳ್ತಾ ಇಲ್ಲ. ಏಕೆಂದರೆ ನೀವು ಅಧಿಕಾರಿಗಳ ಬಚಾಯಿಸ್ಕೋಬೇಕಂತ ಅಧಿಕಾರಿಗಳ ಜೊತೆಯಲ್ಲಿ ಶಾಮೀಲಾಗಿ PATC, AD ಮತ್ತು EO ಮತ್ತು ನಿಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ದುಬಲಗುಂಡಿ ಮತ್ತು ಅಧ್ಯಕ್ಷರು, ನಾನು ನೀವು ತನಿಖೆಗೆ ಬಂದಾಗಿನಿಂದ ನೋಡ್ತಾ ಇದ್ದೀನಿ. ನೀವು ಅವ್ರ ಜೊತೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಗೆ ರಾಜ ಮರ್ಯಾದೆ ಕೊಡ್ತಾ ಇದ್ದಾರ. ಯಾರು? ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಬಂಧುಗಳೇ, ನಾನು ದೂರು ಕೊಟ್ಟಿದ್ದು ನಿಮ್ಮ ರಾಜ್ಯ ಅಧಿಕಾರ ಮಾಡ್ಲಕ್ಕೆ ಕೊಟ್ಟಿಲ್ಲ ನಾನು ದೂರು. ಅಧಿಕಾರಿಗಳೇ, ನೀವು ತನಿಖೆ ಮಾಡಿ. ನಿಮಗೆ ಕಾಜು ಪಿಸ್ತಾ ಕಿಸ್ಮಿಸಿ ತಿಲ್ಲಕ್ ನಾನು ಗ್ರಾಮ ಪಂಚಾಯತಿಯಲ್ಲಿ ನಾನು ದೂರು ಕೊಟ್ಟಿಲ್ಲ ಬಂಧುಗಳೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ರಾಘ ಸರ್ ಅವರೇ, AW ಅವರೇ, ನಿಮಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ. ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ ನಿಮ್ಮ ಹಲ್ಚಲ್, ನಿಮ್ಮ ಹಾವಭಾವ. ಬರೀ ನೀವೆಲ್ಲ ಒಂದು ಸೈಡ್ಲೈನ್ ಆಗಿ ಒಬ್ಬ ಅಧಿಕಾರಿಗೆ ಬಚಾಯಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಬಂಧುಗಳೇ. ಬಂಧುಗಳೇ, ಇವತ್ತಿನ ದಿವಸ ನಾನು ಇವತ್ತು ಲೈವ್ ಬರಬೇಕಾದ್ರ ಕಾರಣ ಇಷ್ಟೇ. ಇಷ್ಟೆಲ್ಲ ದುಬಲಗುಂಡಿ ಗ್ರಾಮದಲ್ಲಿ ರಾತೋರಾತ್ JCBಯಿಂದ ನಿಯಮವನ್ನು ಮೀರಿ TA TCಗಳು, ಇದರಲ್ಲಿ ಆಕಾಶ್ ಉದ್ಗಿರೆ ಅವರು ರಾಜಕೀಯ ವ್ಯಕ್ತಿಗಳು ಮತ್ತು ಈ NRG ಯೋಜನೆ ಅಡಿಯಲ್ಲಿ ಅವರು 14 ಕೋಟಿ ಬಿಲ್ ಬರೆದಿದ್ದಾರೆ. ಅಂತ ಅಧಿಕಾರಿಗಳು ಇವತ್ತು ನಿಮ್ಗೆ ಏನದಂದ್ರ ರಾಜ ಮರ್ಯಾದೆ ಕೊಡ್ತಾ ಇದ್ದಾರ. ನಿಮಗೆ ಬರೋದು ಹೋಗೋದೆಲ್ಲ ನಿಮ್ ಗಾಡಿ ವ್ಯವಸ್ಥೆ ಮಾಡ್ತಾ ಇದ್ದಾರ. ನಿಮ್ಗೆ ಏನದಂದ್ರೆ ಕಾಜು ಪಿಸ್ತಾ ಗ್ರಾಮ ಪಂಚಾಯತಿಯಲ್ಲಿ ದಿನನಿತ್ಯ ಒಂದು ತಿಂಗಳಾಯ್ತು ನೀವು ಅದೇ ಕೆಲಸ ಮಾಡ್ತಾ ಇದ್ದೀರಿ. ಬಂಧುಗಳೇ, ಸ್ವಲ್ಪ ನೀವೆಲ್ಲ ಅಬ್ಸರ್ವ್ ಮಾಡಿ ಸರ್. ಅಧಿಕಾರಿಗಳೇ, ನಿಮ್ಗೆ ಯಾವುದೇ ಭಾವದಿಂದ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವವರಿಗೆ ನಾನು ಸುಮ್ಮನೆ ಕೊಡ್ತಕ್ಕಂಥ ವ್ಯಕ್ತಿ ಅಲ್ಲ. ಒಂದು ವೇಳೆ ನೀವು ತನಿಖೆ ಸರಿಯಾಗಿ ಮಾಡದಿದ್ದರೆ ನಿಮ್ಮ ವಿರುದ್ಧ ಲೋಕಾಯುಕ್ತ ದೂರು ಕೊಡ್ತೀನಿ. ಯಾಕಂದ್ರೆ ನಾನು ಯಾವುದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ. ನೀವು ಮಾಡ್ತಕ್ಕಂಥ ಕೆಲಸ ನೋಡಿ, ನಾನು ದೂರು ಕೊಟ್ಟಿದ್ದು ಸ್ಥಳ ಪರಿಶೀಲನೆ ಮಾಡಿ ನನ್ನ ಜೊತೆಯಲ್ಲಿ, ನಾನು ದೂರು ಕೊಟ್ಟಿದ್ದೀನಿ, ನನ್ನ ಜೊತೆಯಲ್ಲಿ ನೀವು ಬರಬೇಕು, ಸ್ಥಳ ತೋರಿಸ್ತೀನಿ. ಅದೆಲ್ಲ ಬಿಟ್ಬಿಟ್ಟು ನೀವು ಹೋಗಿ ಟೇಪ್ ಹೊಡಿತೀರಿ, ನನ್ನ ಕಂಟೆನ್ಷನ್ ಅದಿಲ್ಲ ಬಂಧುಗಳೇ. ಆ ಉದ್ಯೋಗ ಖಾತ್ರಿ ಆ ಸ್ಥಳದಲ್ಲಿ ಅವ್ರು ಕೆಲಸ ಮಾಡ್ಯಾರ, ಲೇಬರ್ ಇಲ್ಲ, ಅದು ನೋಡಿ ಅಂತ ಹೇಳಿದ್ದೀನಿ. ನಿಮ್ಮ ಟೇಪ್ ಹಿಡಿದು ಅಳೆಯೋದು ನನಗೂ ಗೊತ್ತು, ನಾನು ನಿಮ್ಮ ಜೊತೆಲಿ ಬರ್ತೀನಿ. ನೀವು ನಿಮ್ಗೇನು ಹೇಳಿದ್ದೀನಿ, ನಾನು ನಿಮ್ಮ ಜೊತೆ ಬರ್ತೀನಿ, ನನಗೊಂದು ಲೆಟರ್ ಹಾಕಿ ಲಿಖಿತವಾಗಿ ನಾನು ದೂರು ಕೊಟ್ಟಿದ್ದೀನಿ. ನೀವೆಲ್ಲ ಬಂದು ತನಿಖೆ ಹೆಸರ ಮೇಲೆ ನೀವೆಲ್ಲ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಡಿ. ಮೇಲಧಿಕಾರಿಗಳ ಮಾತು ಕೇಳಿ ನಿಮ್ಮ ಕುರ್ಜಿ ಸೇಫ್ಟಿ ಮಾಡ್ಕೋಬೇಡಿ. ದಯಮಾಡಿ ನೀವು ಮೂರು ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ. ಮಾನ್ಯ ಮುಖ್ಯ ಕಾರ್ಯ ಅಧಿಕಾರಿಗಳಿಗೆ ನಾನು ಈ ವಿಡಿಯೋವನ್ನು ಸೆಂಡ್ ಮಾಡ್ತೀನಿ ಬಂಧುಗಳೇ. ಮತ್ತು ಇವತ್ತಿನ ದಿವಸ ದುಬಲಗುಂಡಿ ಗ್ರಾಮದಲ್ಲಿ ಏನು ಅವ್ಯವಹಾರ ನಡೀತಾ ಇದೆ, ಅದಕ್ಕೆಲ್ಲ ನೀವೇ ಕುಮ್ಮಕ್ಕು ಕೊಡ್ತಾ ಇದ್ದೀರಿ. ರಾತೋರಾತ್ರಿ 30 ಕೃಷಿ ಹೊಂಡಗಳು ಹೊಡೆಸ್ರಿ ಬಂಧುಗಳೇ. ಅದು ಜನರು ಕೆಲಸ ಮಾಡ್ತಕ್ಕಂಥದ್ದು, ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಕೆಲಸ ಇದೆ ಬಂಧುಗಳೇ. ನೀವೆಲ್ಲ ಒಂದು ತಿಂಗಳಿಂದ ತನಿಖೆ ಹೆಸರಿನಲ್ಲಿ ನೀವೇನು ಹಣ ವಸೂಲಿಗಿಳಿದಿರಿ ನೀವು ಮೂರು ಜನರು. ನಾನು ಕೇಳಿದ್ರೆ ಏನು ಹೇಳ್ತೀರಿ? ನೀವು ಬರ್ರಿ ಸರ್ ಅಂತೀರಿ. ನನಗೆ ಲಿಖಿತವಾಗಿ ನನಗೊಂದು ನೋಟಿಸ್ ಬೇಕು, ನೀವು ಸ್ಪಾಟ್ ಬರ್ರಿ ಅಂತ ಹೇಳಿ ಬರ್ತೀನಿ. ನನಗೆ ಯಾವುದೇ ರೀತಿಯ ಭಯವಿಲ್ಲ. ನಾನು ಪೊಲೀಸ್ ರಕ್ಷಣೆ ತೆಗೆದುಕೊಂಡು ಆ ಸ್ಥಳ ತನಿಖೆಗೆ ನಾನು ಬರ್ತೀನಿ. ಅಧಿಕಾರಿಗಳೇ, ನೀವೆಲ್ಲ ತಪ್ಪು ಮಾಹಿತಿ ಕೊಟ್ಟು, ನಾನು ದೂರು ಕೊಟ್ಟು ನೀವು ತನಿಖೆಗೆ ಬಾ ಅಂತ ಹೇಳಿ ನೀವೇನು ತನಿಖೆ ಗುತ್ತೇದಾರ ಜೊತೆಯಲ್ಲಿ ಕುಂತು, PDOರ ಜೊತೆಯಲ್ಲಿ ಕುಂತು ಮತ್ತು ಅಧ್ಯಕ್ಷರ ಜೊತೆಯಲ್ಲಿ ಕುಂತು ನೀವೇನು ಸ್ಕೆಚ್ ಹಾಕ್ತಾ ಇದ್ದೀರಿ ಅಧಿಕಾರಿಗಳೇ, ನಿಮ್ಮ ಮೇಲೆ ನಂಬಿಕೆ ನನ್ನದಿಲ್ಲ. ಏಕೆಂದರೆ ಮನ ಬಂದಂತೆ ಮಾಡ್ತಾ ಇದ್ದೀರಿ ನೀವು. 2022ರಿಂದ 2025ರವರೆಗೆ ನಾನು ತನಿಖೆ ಎಲ್ಲ ಫೈಲ್ಗಳು ನೋಡಬೇಕು, ಎಲ್ಲ ಸ್ಥಳ ತನಿಖೆ ಮಾಡಬೇಕು, ಅದೇ ಅಂತೇಳಿ ನಾನು ದೂರು ಕೊಟ್ಟಿದ್ದೀನಿ. ಅದಕ್ಕೆ ರಾಘವರು, ವಾಟರ್ ಸಪ್ಲೈ ರಾಘವರು ಏನು ಹೇಳ್ತಾರೆ, ಅಷ್ಟೆಲ್ಲ ಫೈಲ್ ನಮಗೆ ನೋಡೋಕ್ಕಾಗೋದಿಲ್ಲ, ನಾವು ಮನಸ್ಸು ಬಂದಂತೆ ನಾವು 50 ಫೈಲ್ ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಸ್ವಲ್ಪ ತಿಳ್ಕೊಳ್ಳಿ ಅಧಿಕಾರಿಗಳೇ, ಒಂದು ವೇಳೆ ಸರ್ಕಾರದ ಹಣ ನೀವು ಉಳಿಸ್ಬೇಕಂತ ನೀವು ಬಂದಿಲ್ಲ, ನೀವು ನಾ ಕೊಟ್ಟಿದ್ದ ದೂರಿಗೆ ದುರುಪಯೋಗ ಪಡಿಸ್ಕೊತಾ ಇದ್ರಿ. Vijaykumar Nathe ಅವ್ರು ದೂರು ಕೊಟ್ಟಿದ್ದಾರೆ. ಅಧಿಕಾರಿಗಳ ಬಳಿ, PDO ಅವ್ರ ಬಳಿ, TA TC ಅವ್ರ ಬಳಿ ಮತ್ತು AD ಇವ್ರ ಬಳಿ ನೀವು ಹಣ ಉಸ್ಲಿಗಿ ನೀವೇನು ತಂಡದಲ್ಲಿ ನೀವು ಬಂದಿದ್ರಿ. ಈಗಾಗಲೇ ರಾಹುಲ್ ಅನ್ನೋರು ಈಗಾಗಲೇ ದುಬಲಗುಂಡಿ ಗ್ರಾಮದಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿ ಅವರು ಕೂಡ ಆರೋಪದಲ್ಲಿದ್ದಾರೆ ಈ ಹಗರಣದಲ್ಲಿ. ಅವರು ಕೂಡ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಹಾದೇವ್ PDO ಅವರು ಇದ್ರು, ಅವರು ಇಲ್ಲಿ ಇವಾಗ AD ಹುಲ್ಸೂರಿನಲ್ಲಿ ಇದ್ದಾರೆ. ಅವರು ಕೂಡ ದುಬಲಗುಂಡಿ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತೆಯಲ್ಲಿ ಕೆಲಸ ಮಾಡೋಗಿದ್ದಾರೆ. ಇವರು ತಮ್ಮ ತಮ್ಮ ಕೆಲಸಗಳು ಬಚಾವು ಮಾಡ್ಕೋತಾ ಇದ್ದಾರೆ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ AD ಅವ್ರಿಗೆ ನಾನು ಕಿವಿ ಮಾತು ಹೇಳ್ತೀನಿ. ಚುಡುಗುಪ್ಪ ರಾಹುಲ್ ಸರ್ ಅವರೇ, ನೀವು ಈಗಾಗಲೇ ಲೆಕ್ಕ ಪರಿಶೋಧನೆ ಮಾಡಿದ್ರಿ, ನೀವು ಗುತ್ತೇದಾರ್ ಜೊತೆ ಏನು ಸೆಟಲ್ಮೆಂಟ್ದಾಗಿದ್ರಿ ನನಗೆ ಗೊತ್ತು. ಬಂಧುಗಳೇ, ಈ ರೀತಿ ಅಧಿಕಾರಿಗಳು ಬಂದಂಥ ಈ ಅಧಿಕಾರಿಗಳು ಈ ಥರ ಮಾಡ್ತಾ ಇದ್ದಾರೆ. ನೀವು ಯಾವುದೇ ರೀತಿಯಿಂದ ನೀವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಲ್ಲ. ಆ ಸ್ಪಾಟಿಗೆ ನಾನು ಬರಲೇ ಬರ್ತೀನಿ, ಆ ಸ್ಥಳ ವೀಕ್ಷಣೆ ಮಾಡೋಣ, ಅಲ್ಲಿ ಲೈವ್ ಆಗಿಡೋಣ, ಎಲ್ಲ ಮೀಡಿಯಾದವ್ರ ಜೊತೆ ಬರ್ತೀನಿ. ಬಂಧುಗಳೇ, ನಾನು ಯಾವುದೇ ರೀತಿಯಿಂದ ನಾನು ಖರೀದಿ ಮಾಡ್ತಕ್ಕಂಥ ಶಕ್ತಿ ಇವ್ರು ಯಾರ ಹತ್ರನೂ ಇಲ್ಲ. ಅಧಿಕಾರಿಗಳಿಗೆ ಒಂದೇ ಮಾತು ಹೇಳ್ತಾ ಇದ್ದೀನಿ, ಕಿವಿ ಮಾತು ಕೇಳಿಸ್ಕೊಳ್ಳಿ ಅಧಿಕಾರಿಗಳೇ, ನಾನು ಸ್ಪಾಟಿಗೆ ಬರಬೇಕು. ಎಲ್ಲ 2022ರಿಂದ 2025ರವರೆಗೆ ಎಲ್ಲ ಕೆಲಸಗಳು ವೀಕ್ಷಣೆ ಆಗಬೇಕು. ನಾನು ಖುದ್ದು ಸ್ವಂತ ಬರ್ತೀನಿ ನಿಮ್ಮ ಜೊತೆಯಲ್ಲಿ. ಅದೆಲ್ಲ ಬಿಟ್ಟು ನನಗೆ ಬಿಟ್ಟು ಕದ್ದು ಕದ್ದು ಹೋಗಿ ನೀವೆಲ್ಲ ಇನ್ಸ್ಪೆಕ್ಷನ್ ಹೆಸರ ಮೇಲೆ ನೀವೇನು ಮಾಡ್ತಾ ಇದ್ದೀರಿ ಗೊತ್ತಾ? ನಮ್ಮ ದುಬಲಗುಂಡಿ ಗ್ರಾಮಕ್ಕ ಒಂದೊಂದು ತಿಂಗಳು ಬೇಕೇನ್ರಿ ನಿಮ್ಗೆ ತನಿಖೆ ಮಾಡಕ? ನಿಮ್ಗೇನಿಲ್ಲ, ರಾಜ ಮರ್ಯಾದೆಯಿಂದ ಪಂಚಾಯತ್ದಿಂದ ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡ್ತಾ ಇದ್ದಾರ ಅಧಿಕಾರಿಗಳೇ. ಸ್ವಲ್ಪ ರಾಘವ್ ಸರ್ ಅವರೇ ತಿಳ್ಕೊಳ್ಳಿ. ಈ ವಿಡಿಯೋನು ನಾನು ಈಗ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈಗಾಗಲೇ ಹಾಕ್ತೀನಿ. ದಯಮಾಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿಮ್ಗೆ ಒಂದು ವಾರದೊಳಗೆ ವರದಿ ಕೊಡು ಅಂತ ಹೇಳಿದ್ದಾರೆ. ಈ ವರದಿಯಲ್ಲಿ ನೀವು ಈ ಕೂಡಲೇ ಸಂಬಂಧಪಟ್ಟ PDO ಅವರಿಗೆ ಈ ಕೂಡಲೇ ಅಮಾನತುಗೊಳಿಸಬೇಕು. ಏಕೆಂದರೆ PDO ಜೊತೆಯಲ್ಲೇ ಹೋಗಿ ಅವ್ರು ಆಲ್ರೆಡಿ ಫೈಲ್ ಇಲ್ಲ ಅಂತ ಬರ್ಕೊಟ್ಟಿದ್ದಾರೆ, ಅದು ರಿಪೋರ್ಟ್ ಮಾಡ್ತಾ ಇಲ್ಲ ನೀವು, ಕೆಲಸನೇ ಇಲ್ಲ ಅಲ್ಲಿ. ಮತ್ತು JCB ಹಚ್ಚಿ ಕೆಲಸ ನಡೆದಿದೆ ರೀ ನಿಮ್ದೆಲ್ಲ. ನೀವೆಲ್ಲ ಯಾವಾಗ ಬಂದು ಕುಂತಿದ್ರಿ, ರಾತ್ರೋರಾತ್ರಿ ತಯಾರಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಏನು ಆಕ್ಷನ್ ತೊಗೊಳ್ರಿ, ಅದು ಜನರಿಗೆ ಕೆಲಸ ಕೊಡ್ತಕ್ಕಂಥ ಕೆಲಸ ಇದೆ. ಹೌದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಿಮಗೊಂದು ನಾನು ಒಂದು ದಿನ ನಾನು ಧರಣಿ ಸತ್ಯಾಗ್ರಹ ಮಾಡಿದಾಗ ಹೇಳಿದ್ದೀನಿ, ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಕೆಲಸ ಕೊಡ್ಬೇಕಂತೇಳಿ. ಈಗ 3 ದಿವಸ ಆಯ್ತು ನೀವು ಕೆಲಸ ಸ್ಟಾರ್ಟ್ ಮಾಡಿದ್ರಿ, ಧನ್ಯವಾದಗಳು. ಮತ್ತು ಅದರಲ್ಲಿ ಕೂಡ ನಿಜವಾದ ಆ GPS ಬೇಕು ನನಗೆ. GPSನಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರ ಆ ದಿನದಲ್ಲಿ ಅವ್ರದ್ದಷ್ಟೇ ಹಾಜರಿ ಆಗಬೇಕು. ನೀವು ಬೇಕಾದರೂ ಗುತ್ತೇದಾರ ಹೇಳಿದ ಹೆಸರು, ಯಾರೋ ಅಧ್ಯಕ್ಷರು ಹೇಳಿದ್ದು, PDO ಹೇಳಿದ್ದು ಯಾವುದೇ ಬೋಗಸ್ ಮಾಡೋಕೆ ಅವಕಾಶ ಇಲ್ಲ. ಆ ಸ್ಥಳದ ನಾನು ದಿನನಿತ್ಯ ವೀಕ್ಷಣೆ ಮಾಡ್ತಾ ಇದ್ದೀನಿ. MMS ಏನು ಮಾಡಿದ್ರಿ ಅದೆಲ್ಲ ನನ್ನ ಬಳಿ ಮಾಹಿತಿ ಇದೆ, ನಾ ಪ್ರಿಂಟ್ ತಗೊಂಡಿದ್ದೀನಿ. ದಯಮಾಡಿ ನೀವು ಯಾವುದಕ್ಕೂ ಇದು ಮಾಡಬೇಡಿ. ಹಿಂದಕ್ಕೆ ಮಾಡಿದಂಗೆ ಹಿಂಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಿಜವಾದ ಕೂಲಿ ಕಾರ್ಮಿಕರಿಗೆ ಯಾವಾಗೂ ಕೆಲಸ ಕೊಡಿ, ಅವ್ರಿಗೆ ಕೆಲಸ ನಿಂದಿಸಬೇಡಿ. ನಾನು ಹೋರಾಟ ಅದೇ ಇದೆ. ನಿಜವಾದ ಕೆಲಸ ಮಾಡೋರಿಗೆ ನೀವು ಕೆಲಸ ಕೊಡ್ರಿ. ಬಂಧುಗಳಿಗೆ ನೀವ್ಯಾರು ಕೆಲಸ, Vijaykumar Nathe ಕೆಲಸದ ಬಗ್ಗೆ ಅಬ್ಜೆಕ್ಷನ್ ನಾ ಮಾಡಿಲ್ಲ. ನನ್ನ ಅಬ್ಜೆಕ್ಷನ್ ಏನಿದೆ, ಅವ್ರು ಅವ್ಯವಹಾರ ಮಾಡಿದರೆ ತನಿಖೆ ಮಾಡಿ ಅಂತಿದೆ. ಬಂಧುಗಳೇ, ನಿಮ್ಮ ಕೆಲಸದ ಮೇಲೆ ನಂದು ಯಾವುದೇ ರೀತಿಯ ಆಕ್ಷೇಪಣೆ ಇಲ್ಲ. ನೀವು ಕೆಲಸ ಬಿಂದಾಸಾಗಿ ಮಾಡಿ. ನಿಮ್ಮ ಕೆಲಸಕ್ಕೆ ಯಾರೇ ಅಧಿಕಾರಿಗಳು ತೊಂದರೆ ಕೊಟ್ಟರೆ, ಇವತ್ತು ನೋಡಿ 3 ದಿವಸದ ಕೆಲಸ ನಡೆದಿದೆ. ನಮ್ಮ ತಾಲೂಕಾ ಪಂಚಾಯತ್ AD ಅವರು ಈ ಹಿಂದೆ 2022ರಿಂದ ಎಷ್ಟು ಸಲ ವೀಕ್ಷಣೆ ಮಾಡಿದ್ರಿ ದುಬಲಗುಂಡಿ ಗ್ರಾಮಕ್ಕೆ ಬಂದು. ಇವತ್ತು ರಿಯಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಜನರು. ಅವ್ರ ಸ್ಪಾಟಿಗೆ ಹೋಗಿ ವಿಸಿಟ್ ಮಾಡೋದು ಏನ್ರಿ AD ಅವರೇ, NREG AD ಅವರೇ, ಹುಮ್ನಾಬಾದ್ ತಾವುಗಳಿಗೆ ಸ್ವಲ್ಪ ಒಂದೇಳೆ ಈ ಹಿಂದೆಯೂ ಕೂಡ ಕೆಲಸ ಮಾಡಿಸಿದ್ರಿ, ಒಂದರ ತಲ ಹೋಗಿದ್ ನಿಮ್ದು ಏನಾರ ಫೋಟೋ ವಿಡಿಯೋ ಇದೆ ಏನ್ರಿ? ಇದ್ರ ಒಂದು ವಾಟ್ಸಪ್ ಹಾಕಿ, ಫೇಸ್ಬುಕ್ನಲ್ಲಿ ಹಾಕಿ, ನಿಮ್ಮ ಅಧಿಕಾರಿಗೆ ತಿಳಿಸಿ. ನೀವೆಲ್ಲ ಏನಿದು ಕೂಲಿ ಕಾರ್ಮಿಕ, ನಿಜವಂತ ಕೂಲಿ ಕಾರ್ಮಿಕರಿಗೆ ಏನು ತೊಂದರೆ ಕೊಡ್ತಾ ಇದ್ದೀರಿ AD ಅವರೇ, ನೀವು ಮಾಡಿ ವೀಕ್ಷಣೆ ಮಾಡಿ, ನಾವು ಬೇಡ ಅಂತ ಇಲ್ಲ. JCB ಕೆಲಸನೂ ನಡೆದಿವೆ ಅಲ್ಲಿ, ಆ JCB ಕೆಲಸ ಕೂಡಲೇ ಬಂದ್ ಮಾಡಿಸಿ. ಅದೆಲ್ಲ ಬಿಟ್ಟು ರಿಯಲ್ ಆಗಿ ಕೆಲಸ ಮಾಡ್ತಕ್ಕಂಥ, ಯಾಕಂದ್ರೆ ನಿಮ್ಗೆ ಈ ಕೆಲಸದಲ್ಲಿ ಲೇಬರ್ ಮಾಡ್ತಕ್ಕಂಥ ಡಿಮ್ಯಾಂಡ್ ಕೊಡ್ತಕ್ಕಂಥದ್ದು ನೋಡ್ತಾ ಇದ್ರಿ. ನೀವು ಬಂದು ಡಿಮ್ಯಾಂಡ್ ಕೊಟ್ಟಿರಲ್ಲ, ಆ ಡಿಮ್ಯಾಂಡ್ಗೆಲ್ಲ ನೀವು ಪ್ರತಿಯೊಂದು ಡಿಮ್ಯಾಂಡ್ ಕೊಡೋಕೆ 24,000 ರೂಪಾಯಿ ಫಿಕ್ಸ್ ಮಾಡಿದ್ರಿ AD ಅವರೇ. ಆ ಸಲುವಾಗಿ ದಯಮಾಡಿ ಅವೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಹಿಂದೆ ಮಾಡಿದ್ರಿ, ಮುಂದೆ ಆ ಥರ ಮಾಡಬೇಡಿ. ನೀವು ಏನದ ಅಂದ್ರೆ ನಿಷ್ಪಕ್ಷಪಾತವಾಗಿ ನಿಜವಾದ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿ, ಅದು ನನ್ನ ಹೋರಾಟ ಇದೆ. ನಾನು ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ AD ಅವರೇ, ಈಗಾಗಲೇ ಕೃಷಿ ಹೊಂಡಗಳು JCB ಮಾಡಿದ್ದಾರೆ, ಅದರ ಬಗ್ಗೆ ತನಿಖೆ ಕೈಗೊಳ್ಳಿ. ಮತ್ತು ನಮ್ಮ ಕಚ್ಚಾ ರಸ್ತೆಗಳು ಕೂಡ ರಾತೋರಾತ್ ರೆಡಿ ಮಾಡ್ತಾ ಇದ್ದಾರೆ, ಆ ಗುತ್ತಿಗೆ ಯಾರಂತ ಸ್ವಲ್ಪ ತನಿಖೆ ಮಾಡಿ. ಒಂದು ವೇಳೆ ನಿಮ್ಮಲ್ಲಿ ಮಾನವೀಯತೆ ಒಂದು ವೇಳೆ ಇತ್ತು ಅಂದ್ರೆ ಅದೆಲ್ಲ ಬಿಟ್ಕೊಟ್ಟು ರಿಯಲ್ ಆಗಿ ಕೆಲಸ ಮಾಡ್ತಕ್ಕಂಥ ಸ್ಪಾಟ್ ವಿಸಿಟ್ ನೀವು ಎಷ್ಟು ದಿವಸ ಎಲ್ಲಿ ಹೋಗಿದ್ರಿ ಸರ್? ವಿಸಿಟ್ ಮಾಡಿ, ದಿನ ಬಂದು ವಿಸಿಟ್ ಮಾಡಿ. ಅದರಲ್ಲಿ ಯಾರ್ದು ತಪ್ಪಿತಸ್ಥರಿದ್ದಾರ ಅವ್ರ ಮೇಲೆ ಕ್ರಮ ಕೈಗೊಳ್ರಿ. ಡೂಪ್ಲಿಕೇಟ್ ಹಾಜರಿ ಯಾರು ಹಾಕೋತಾರ ಅವ್ರ ಮೇಲೆ ಕ್ರಮ ಕೈಗೊಳ್ರಿ. ನಾನಂತೂ ದಿನನಿತ್ಯ ವೀಕ್ಷಣೆ ಮಾಡ್ತಾ ಇದ್ದೀನಿ. ನಾನು ಲಾಗಿನ್ ನಿಮ್ಮ ಇದರಲ್ಲಿ ಪಬ್ಲಿಕ್ ಇದರಲ್ಲಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಯಾವ ಸೈಟ್ ಚಾಲು ಇವೆ, ನನ್ನ ಬಲ್ಲೆಲ್ಲ ದಾಖಲೆಗಳಿವೆ. ಬಂಧುಗಳೇ, ಈ ದುಬಲಗುಂಡಿ ಗ್ರಾಮದ ಕೆಲ ಅವ್ಯವಹಾರ ತನಿಖೆಗಾಗಿ ನನ್ನನ್ನು ಕರೆಯದೆ ದುಬಲಗುಂಡಿ ಗ್ರಾಮ ಪಂಚಾಯತಿಗೆ ಏನು 3 ಜನ ಅಧಿಕಾರಿಗಳು ಈಗಾಗಲೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿದ್ದಾರೆ, ಅವರು ನೇಮಕ ಮಾಡಿದ್ದಾರೆ. ಆ ಅಧಿಕಾರಿಗಳು ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ, ನನ್ನನ್ನು ಕರೆಯುತ್ತಿಲ್ಲ. ಅವ್ರ ಮನ ಬಂದಂತೆ ಅವರು ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ ಬಂಧುಗಳೇ. ಆದ್ದರಿಂದ ನಿಮ್ಮ ಸರ್ವಾಧಿಕಾರಿ ಧೋರಣೆಗೆ ನನ್ನೊಂದು ಧಿಕ್ಕಾರ ಇರಲಿ ಬಂಧುಗಳೇ. ಈ ಥರ ಸರ್ವಾಧಿಕಾರಿ ಧೋರಣೆ ಇದ್ದರೆ ನಡೆಯೋದಿಲ್ಲ. ಪ್ರಜಾಪ್ರಭುತ್ವ ಇದೆ ಅಧಿಕಾರಿಗಳೇ, ನಿಮ್ಮ ಕುರ್ಚಿ ಸೇಫ್ಟಿಗಾಗಿ ನೀವು ಕೆಲಸ ಮಾಡಬೇಡಿ, ಜನರ ಶಾಪ ತಟ್ಟುತ್ತೆ ನಿಮಗೆ. ದುಬಲಗುಂಡಿ ಗ್ರಾಮದ ಬೋಗಸ್ ಕೆಲಸ ಬಗ್ಗೆ ತನಿಖೆ ಮಾಡಿ ನಿಮಗೆ ಕಳಿಸಿದ್ದಾರೆ. ನೀವು ಅಕ್ರಮದಲ್ಲಿ ಭಾಗಿಯಾಗಿ ಆಗಿದ್ರಿ ಅಂತೇಳಿ ನನಗೊಂದು ಸಂಶಯ ಇದೆ. ಅದ್ರ ಸಲುವಾಗಿ ಪ್ರತಿಯೊಂದು ಕೆಲಸದಲ್ಲಿ ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ನಿಮ್ಮ ಜೊತೆಯಲ್ಲಿ ಬರ್ತೀನಿ, ಸ್ಪಾಟ್ ವಿಸಿಟ್ ಮಾಡೋಣ. ತಪ್ಪಿತಸ್ಥರು ಯಾರೇ ಇರಲಿ, ಎಷ್ಟೇ ಪ್ರಭಾವಿಗಳಿರಲಿ, ಆ ಸ್ಥಳ ಪರಿಶೀಲನೆ ಮಾಡಿ. ಅದನ್ನೆಲ್ಲ ಬಿಟ್ಟು ನಾವು ಇಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ, ಬರ್ರಿ PDOರೇ, ಬರ್ರಿ ಅಧ್ಯಕ್ಷರೇ, ನೀವು ಫೋನ್ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಡಿ ಅಧಿಕಾರಿಗಳೇ. ಅದ್ರ ಸಲುವಾಗಿ ನಿಮಗೆ ಮತ್ತೊಂದು ನಾನು ಕಿವಿ ಮಾತು ಹೇಳ್ತೀನಿ, ಈ ಥರ ಮಾಡಿದ್ರೆ ಇನ್ನು ಉಗ್ರ ರೂಪದ ಹೋರಾಟ ಮಾಡಬೇಕಾಗ್ತದೆ. ನೋಡಿ, ನಿಮ್ಮ ತನಿಖೆ ನನಗೆ ತೃಪ್ತಿ ಇಲ್ಲಾಂದರೆ ನಾನು ಲೋಕಾಯುಕ್ತ ದೂರು ಕೊಡಬೇಕಾಗ್ತದೆ, ಅನಿವಾರ್ಯ ಇದೆ. ಆ ಸಲುವಾಗಿ ನಾನು ಬರೀ 50 ಫೈಲ್ ನೋಡೋ ವ್ಯಕ್ತಿ ಅಲ್ಲ. ಪೂರ 2022ರಿಂದ 2025ರವರೆಗೆ ಈ ಹಿಂದೆ ಈ ದುಬಲಗುಂಡಿ ಗ್ರಾಮಕ್ಕೆ ದೇಶಪಾಂಡೆ ಅಂತೇಳಿ PDO ಇದ್ದಾರೆ, ಅವರು ಕೂಡ ಅವ್ಯವಹಾರ ಮಾಡಿ ಹೋಗಿದ್ದಾರೆ. ಅವ್ರದ್ದು ಕೂಡ ತನಿಖೆ ಆಗಲಿ, ಅದರಲ್ಲಿ 22ನೇ ಸಾಲಿನಲ್ಲಿದೆ. ಎಲ್ಲರೂ ತನಿಖೆ ಹೊರಗಲಿ, ಇವ್ರು ಒಬ್ಬರೇ PDO ಅಲ್ಲ, ಅವ್ರು ಮೂರು ಜನ PDOಗಳು ಸಸ್ಪೆಂಡ್ ಆಗಬೇಕು. ಈಗಾಗಲೇ ಅವ್ಯವಹಾರ ಮಾಡಿದ್ದಾರೆ, ಅದು ಮುಚ್ಕೋತಕ್ಕಂಥ ಕೆಲಸ ಮೇಲಧಿಕಾರಿಗಳ ಮುಖಾಂತರ ಯಾವುದೋ ಒಂದು ಒತ್ತಡ ಹಾಕಿ, ಈ ಮೂರು ಜನ ಅಧಿಕಾರಿಗಳನ್ನು ಒತ್ತಡ ಹಾಕಿ ದಿನನಿತ್ಯ ಅವರಿಗೆ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ನಮಗೆ ಸೆಟಲ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದಾರೆ ಇವರು ಅಧಿಕಾರಿಗಳು. ಸಲುವಾಗಿ ದಯಮಾಡಿ ನಾ ಯಾವುದೇ ಕಾರಣಕ್ಕೂ ಆ ಸ್ಪಾಟಿಗೆ ಬರ್ತೀನಿ. ದಯಮಾಡಿ ತಾವೆಲ್ಲರೂ ದುಬಲಗುಂಡಿ ಗ್ರಾಮದ ಜನತೆ ನನ್ನ ಸಹಕರಿಸಿ, ದುಬಲಗುಂಡಿ ಗ್ರಾಮದ ಅವ್ಯವಹಾರ ತನಿಖೆ ಮಾಡೇ ಮಾಡಿಸ್ತೀನಿ. ಆದ್ದರಿಂದ ತಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತೇಳಿ ಕೇಳ್ಕೊಳ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.